Hi friends, welcome to my YouTube channel Chandri simple ಕಿಚನ್ಗೆ ಸ್ವಾಗತ ಫ್ರೆಂಡ್ಸ್. ತುಂಬ ದಿನ ಆಯಿತು ಫ್ರೆಂಡ್ಸ್ ಲಾಗ್ ಹಾಕಿ, ಯಾವುದೂ ಹಾಕಿಲ್ಲ. ಮಗಳು SSLC ಓದ್ತಿರೋದ್ರಿಂದ ಅವಳ ಎಜುಕೇಷನ್ಗೆ ತೊಂದರೆ ಆಗಬಾರ್ದು ಅಂತ ನಾನು ಸ್ಟಾಪ್ ಮಾಡಿದ್ದೆ ಫ್ರೆಂಡ್ಸ್. ಅವಳೇ ಅಪ್ಲೋಡ್ ಮಾಡೋದ್ರಿಂದ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಾಗಲ್ಲ ಅಂತ ಸ್ಟಾಪ್ ಮಾಡಿದ್ವಿ. ಈಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ನಮಗೆ ಮತ್ತೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಈಗ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಒಂದು ಲೈಕ್ ಕೊಡಿ. ಇವತ್ತು ನಿಮಗೆ ಈ ವಿಡಿಯೋ ನೋಡಿದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು ಗೊತ್ತಾಗಿರುತ್ತೆ ಆಲ್ರೆಡಿ. ಸೊ ಮನೇಲಿ ದೇವ್ರ ದೀಪ ಹಚ್ಚಿ ಬೆಳಗ್ಗೆನೇ ಎದ್ದು ಎಲ್ಲರೂ ರೆಡಿಯಾಗಿ ಹೊರಟ್ವಿ ಫ್ರೆಂಡ್ಸ್. ಚನ್ನಪಟ್ಟಣ ಗೌಡಗೆರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಬನ್ನಿ ಹೋಗೋಣ. ನೋಡಿ, ಇವಾಗ ನಾವು ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಇದ್ದೀವಿ. ಹೆಂಗೆ ಹೋಗೋದು ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಹೋಗ್ತಾ ಇದ್ದೀನಿ ನೋಡಿ. ಇದು ಚನ್ನಪಟ್ಟಣಕ್ಕೆ ಹೋಗೋಕೆ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಬಸ್ ಹತ್ತಿದ್ದೀವಿ, ಚನ್ನಪಟ್ಟಣ ಬಸ್ ಹತ್ತಿದ್ದೀವಿ ಫ್ರೆಂಡ್ಸ್. ಡೈರೆಕ್ಟ್ ಗೌಡಗೆರೆಗೆ ಬಸ್ ಇಲ್ಲ. ಸೊ ನೀವು ಚನ್ನಪಟ್ಟಣಕ್ಕೆ ಹೋಗಿ ಚನ್ನಪಟ್ಟಣದಿಂದನೇ ಹೊರಡಬೇಕು. ಅಲ್ಲಿಂದ ಚನ್ನಪಟ್ಟಣಕ್ಕೆ ಬಂದ್ವಿ ನೋಡಿ. ಇವಾಗ ಇಲ್ಲಿ ಇಳಿದ್ರೆ ನಿಮಗೆ ನೋಡಿ ಇಲ್ಲಿ ಆಟೋ ಇದೆಯಲ್ಲ, ಆಟೋದವರು ಸಹ ಕೂಗ್ತಾ ಇರ್ತಾರೆ. ಒಬ್ರಿಗೆ 40 ರುಪೀಸ್ ಅಂತೆ. ನಾವು ಬಸ್ ಇತ್ತು ನಮ್ಗೆ ಅಲ್ಲಿ ಕೇಳಿದ್ವಿ ನಾವು ಅಂಗಡಿಯವ್ರನ್ನ, ಇಲ್ಲ ಬಸ್ ಇದೆ ನೀವು ಕಂಟಿನ್ಯೂಸ್ ಆಗಿರುತ್ತೆ ಅಂತ ಹೇಳಿದ್ರು. ಸೊ ನಾವು ಒಂದು ನೋಡೋಣ ಅಂತ ಹೋದ್ವಿ. ಬಸ್ ಅಲ್ಲಿ ನಿಂತಿತ್ತು ಆಲ್ರೆಡಿ, ಹತ್ಕೊಂಡು ಬಂದ್ವಿ ನೋಡಿ. ಇವಾಗ ಇದೇ ದೇವಸ್ಥಾನ ಫ್ರೆಂಡ್ಸ್. ಹೊರಗಡೆ ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಒಂದ್ಸಲ ಹೋಗಿ. ನಾವು ಇದೇ ಫಸ್ಟ್ ಟೈಮ್ ಹೋಗಿರೋದು. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ನೋಡೋಣ, ಏನಾದ್ರು ಒಳ್ಳೇದಾದರೆ ನಾನು ನೆಕ್ಸ್ಟು ನಿಮಗೆ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಲೈನಲ್ಲಿ ಮೂವ್ ಆಗ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾವು ಹೋಗೋಷ್ಟೊತ್ತಿಗೆ 12 ಗಂಟೆ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಹೋಗೋದಾದರೆ ಬೆಳಗ್ಗೆ 8 ಗಂಟೆ 9 ಗಂಟೆ ಅಷ್ಟೊತ್ತಿಗೆ ಹೋಗಿ ಅಲ್ಲಿ ಬೇಗ ದರ್ಶನ ಆಗುತ್ತೆ. ಈ ಬಿಸಿಲಲ್ಲಂತೂ ಆಗೋದಿಲ್ಲ. ನಾವು ಹೋಗೋಷ್ಟೊತ್ತಿಗೆ, ನಮ್ಮ ದರ್ಶನ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಈಚೆ ಬರೋಷ್ಟೊತ್ತಿಗೆ 2 ಗಂಟೆ ಆಗೋಗ್ಬಿಡ್ತು. ತುಂಬ ಲೇಟ್ ಆಯಿತು ನಾವು ಹೊರಟಿದ್ದು. ನೀವು ಬೇಗ ಹೊರಡಿ. ನೋಡಿ, ಲೈನಲ್ಲಿ ಮೂವ್ ಆಗ್ತಾಯಿದ್ದೀವಿ. ತುಂಬ ಲೈನ್ ಅಂದರೆ ಲೈನು ಫ್ರೆಂಡ್ಸ್. ಎಷ್ಟು ಲೈನ್ ಮಾಡಿದ್ದಾರೆ ಅಂದರೆ ಕಂಬಿ ಸಿಸ್ಟಮು ಲೈನಲ್ಲಿ ಹೋಗಿ ಹೋಗಿನೇ ಸುಸ್ತಾಗ್ಬಿಡ್ತು ನಮಗೆ. ನೋಡಿ, ದರ್ಶನ ಮಾಡ್ಕೊಂಡು ಈಚೆ ಬಂದ್ವಿ. ಒಳಗಡೆ ಫೋನ್ ಅಲೋ ಇಲ್ಲ ಫ್ರೆಂಡ್ಸ್ ಗರ್ಭದ ಗುಡಿ ಹತ್ರ. ಸೊ ಬಂದ್ವಿ. ಇದು ಈಚೆ ಕಡೆ ಹೊರಗಡೆ ತುಂಬ ಚೆನ್ನಾಗಿದೆ ಸ್ಟ್ಯಾಚು ಅಂತೂ. ಅಲ್ಲಿ ಜಾಗ ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ ನಮಗೆ. ಅಲ್ಲೂ ಪೂಜೆ ಮಾಡಿ ಮತ್ತೆ ಈಗ ಊಟಕ್ಕೆ ಕೊಟ್ವಿ. ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ. ನನಗೇನಾದ್ರು ಒಳ್ಳೇದಾದರೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅನ್ನದಾಸೋಹ ಇದು. ಊಟದ್ದಕ್ಕೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊಟ್ಟೆ ತುಂಬ ಅಷ್ಟು ಊಟ ಬಡಿಸ್ತಾರೆ, ತುಂಬ ಚೆನ್ನಾಗಿದೆ. ನೋಡಿ, ಇದು ಹೊರಗಡೆ. ಇದು ನೋಡಿ ಫ್ರೆಂಡ್ಸ್, ಹೊರಗಡೆ ಇದೆಲ್ಲ ಹರಕೆಕಾಯಿ ಕಟ್ಟಿರೋದು. 7 ವಾರ 7 ಕಾಯಿನ ಕಟ್ಟಿದ್ರೆ ಏನೋ ಇದು ಮಂಡಲದ ಪೂಜೆ ಅಂತೆ. ಕಂಟಿನ್ಯೂಸ್ ಆಗಿ 7 ಭಾನುವಾರ ಹೋಗಿ ಕಟ್ಟಿದ್ರೆ ನಾವೇನು ಅನ್ಕೋತೀವೋ ಮನಸ್ಸಲ್ಲಿ ಅದು ಈಡೇರುತ್ತೆ ಅನ್ನೋ ನಂಬಿಕೆ ಅಲ್ಲಿ ಜನರಿಗೆ. ನಾವು ಅದಕ್ಕೆ ಅದೇನು ಕಟ್ಟಿಲ್ಲ ಫ್ರೆಂಡ್ಸ್. ನಾವು ಸುಮ್ಮನೆ ದರ್ಶನಕ್ಕೆ ಅಂತ ಹೋಗಿದ್ದು, ದರ್ಶನ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ನೀವು ಹೋದರೆ ಕಟ್ಟಬೇಕು ಅನ್ಸಿದ್ರೆ ಮನಸ್ಸಲ್ಲಿ ಏನಾದ್ರು ನೆನೆಸ್ಕೊಂಡು ಕಟ್ಟಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Bye friends.